ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಮಾರುತಿ ಸಚ್ಚಿದಾನಂದ ಆಶ್ರಮ ಸಪರಿವಾರ ಶ್ರೀ ಲಕ್ಷ್ಮೀ ನರಸಿಂಹದೇವರ ವಿಷ್ಣು ಪಂಚಾಯತನ ಕ್ಷೇತ್ರ, ವಿದ್ಯಾನಗರ, ಹಾಸನ ರಸ್ತೆ, ಅರಸೀಕೆರೆ. ಶ್ರೀ ಕ್ಷೇತ್ರಕ್ಕೆ ಶ್ರೀ ಎಡತೊರೆ ಯೋಗಾನಂದೇಶ್ವರ ಸರಸ್ವತಿ ಮಠದ ಮಠಾಧೀಶ್ವರರಾದ ಪರಮಪೂಜ್ಯ ಶ್ರೀ ಶ್ರೀ ಶಂಕರಭಾರತಿ ಮಹಾಸ್ವಾಮಿಗಳವರು ವಿಜಯ ಮಾಡಿಸುತ್ತಿರುವ ಸಂ ಶುಭ ಸಂದರ್ಭದಲ್ಲಿ ಗುರು ಸನ್ನಿಧಾನಗಳವರ ಚರಣಾರವಿಂದಗಳಲ್ಲಿ ಗುರುಬಾಂಧವರು ಸಮರ್ಪಿಸಿದ ಬಿನ್ನವತ್ತಳೆ. ಪರಮಪೂಜ್ಯ ಯತಿವರೇಣ್ಯರೇ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ಎಡತೊರೆ ಶ್ರೀ ಯೋಗಾನಂದೇಶ್ವರ ಸರಸ್ವತಿ ಮಠದಲ್ಲಿ ವಿರಾಜಿಸಿದ ಯತಿವರ್ಯರ ಪರಂಪರೆಯಲ್ಲಿ ತಾವು ಧ್ರುವತಾರೆಯಂತೆ ಶೋಭಿಸುತ್ತಿರುವಿರಿ. ತಾವು ಪೀಠಾರೋಹಣ ಮಾಡಿದ ನಂತರ ಶ್ರೀಮಠವು ದಿನೇ ದಿನೇ ಅಭಿವೃದ್ಧಿಯ ಪಥದಲ್ಲಿ ಮುನ್ ಮುನ್ನಡೆಯುತ್ತಿರುವುದು ಸರ್ವಜನ ವಿದಿತವೇ ಆಗಿದೆ. ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಮತ್ತು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿರುವ ತಾವುಗಳು ವೇದಾಂತ ಭಾರತಿ ಸಂಸ್ಥೆಯನ್ನು ಪ್ರಾರಂಭಿಸಿ ಶ್ರೀ ಶಂಕರ ಭಗವತ್ಪಾದ ಕೃ ಕೃತಿಗಳನ್ನು ವಿವಿಧಾನೇಕ ಕಾರ್ಯಕ್ರಮಗಳಿಂದ ಜನಸಾಮಾನ್ಯರಿಗೆ ತಲುಪಿಸುತ್ತಿರುವ ಮಹತ್ ಕಾರ್ಯಗಳನ್ನು ದೇಶದ ಪ್ರಧಾನಮಂತ್ರಿಗಳೇ ಮೊದಲಾದ ಗಣ್ಯರು ಪ್ರತ್ಯಕ್ಷವಾಗಿ ಪರಾಂಬರಿಸಿ ತಲೆದೂಗಿರುವುದು ಸಾಮಾನ್ಯವಾದ ವಿಚಾರವೇನಲ್ಲ. ಶ್ರೀ ಶಂಕರ ಭಗವತ್ಪಾದರು ಪ್ರತಿಸ ಪ್ರತಿಪಾದಿಸಿರುವ ಉಪನಿಷತ್ತುಗಳ ದಿವ್ಯ ಸಂದೇಶ ವಿಶ್ವಾತ್ಮತತ್ವವನ್ ವಿಶ್ವಾತ್ಮತತ್ವವನ್ನು ದೇಶಾದ್ಯಂತ ಪ್ರಚುರಗೊಳಿಸಲು ನಾನಾ ಭಾಗಗಳಿಂದ ಮಠಾಧೀಶ್ವರರು, ಯತಿಗಳು, ಮಹಾಮಂಡಲೇಶ್ವರರು, ವಿವಿಧ ಸಂಸ್ಥೆಯ ಪದಾಧಿಕಾರಿಗಳನ್ನು ಒಗ್ಗೂಡಿಸಿ ಶ್ರೀ ಶಂಕರಾಚಾರ್ಯ ಶಂಕರಾಚಾರ್ಯ ವಾಂಗ್ಮಯ ಸೇವಾ ಪರಿಷತ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಸುಮಾರು ಮೂರು ಬಾರಿ ಅಖಿಲ ಭಾರತ ಯಾತ್ರೆಯನ್ನು ಮಾಡಿ ಕಾರ್ಯಯೋಜನೆಗಳನ್ನು ಸಾಕಾರಗೊಳಿಸಿ ಪ್ರಯತ್ನ ಸಾಕಾರಗೊಳಿಸಲು ಪ್ರಯತ್ನ ಮಾಡುತ್ತಿರುವುದು ಅಭೂತಪೂರ್ವವಾದುದು. ಕೃಷ್ಣರಾಜನಗರ, ಹೊಳೆನರಸೀಪುರ, ಬೆಂಗಳೂರು, ಜಪ್ಪೇಶ್ವರ ಕ್ಷೇತ್ರಗಳಲ್ಲಿ ದೇವಾಲಯಗಳ ಜೀರ್ಣೋದ್ಧಾರ, ನೂತನ ಭವನಗಳನ್ನು ನಿರ್ಮಿಸಿದಿರಿ. ಶ್ರೀಮಠದಲ್ಲಿ ಹಿಂದಿನಿಂದ ನಡೆದು ಬಂದಿರುವ ಎಲ್ಲ ವಿಧಿವಿಧಾನಗಳನ್ನು ಚಾಚೂ ತಪ್ಪದೆ ನಡೆಸುತ್ತಾ ಬರುತ್ತಿದ್ದೀರಿ. ಶ್ರೀಮಠದ ಪಾಠಶಾಲೆಯ ವೇದಾಧ್ಯಯನದಿಂದ ಅನೇಕ ವಿದ್ಯಾರ್ಥಿಗಳು ಸಮಾಜಕ್ಕೆ ಉನ್ನತ ಕೊಡುಗೆಯನ್ನು ನೀಡುವಂತಾಗಿದೆ. ವಟು ಶಿಕ್ಷಣಂ ಧಾರ್ಮಿಕ ಶಿಬಿರದಿಂದ ಸಮಾಜದ ಮಕ್ಕಳಿಗೆ ಸನಾತನ ಧರ್ಮದ ಮಹತ್ವವನ್ನು ಅರಿಯುವಂತೆ ಮಾಡಿದ್ದೀರಿ. ಸಂಪ್ರದಾಯ ಪಾಲನೆ, ಗುರು ಪರಂಪರೆಯು ಅವಿಚ್ಛಿನ್ನವಾಗಿ ಮುಂದುವರೆ ಮುಂದುವರಿಯುವುದು ಬಹಳ ಮುಖ್ಯವೆಂಬುದನ್ನು ಮನಗೊಂಡು ತಾವು ಉತ್ತರಾಧಿಕಾರಿ ಶಿಷ್ಯ ಸ್ವೀಕಾರ ಮಾಡಿ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳನ್ನು ಸನಾತನ ಧರ್ಮದ ಪರಿರಕ್ಷಣೆಯ ಜೊತೆಗೆ ಶ್ರೀಮಠದ ಪರಂಪರೆ ಅವಿಚ್ಛಿನ್ನವಾಗಿ ನಡೆದುಕೊಂಡು ಹೋಗಲು ವ್ಯವಸ್ಥೆ ಮಾಡಿರುತ್ತೀರಿ.
ನಮ್ಮ ಅರಸೀಕೆರೆ ನಗರದ ಶ್ರೀ ಮಾರುತಿ ಸಚ್ಚಿರಾ ಸಚ್ಚಿದಾನಂದ ಆಶ್ರಮದ ಸದ್ಗುರು ಶ್ರೀ ಕಪ್ಪಣ್ಣ ಶ್ರೌತ್ರಿ ಮಹಾರಾಜರ ಪರಂಪರಾವ ಪರಂಪರಾವಧೂತರಾದ ಶ್ರೀ ಸತೀಶ್ ಶರ್ಮಾ ಮಹಾರಾಜರ ದಿವ್ಯ ಸಂಕಲ್ಪದಂತೆ ವಿಷ್ಣು ಪಂಚಾಯತನ ಪದ್ಧತಿಯ ಸಪರಿವಾರ ಶ್ರೀ ಲಕ್ಷ್ಮೀ ನರಸಿಂಹ ದೇವರುಗಳ ಆಲಯವನ್ನು ಸ್ಥಾಪನೆ ಮಾಡಿದ್ದು, ನಗರದ ಇತಿಹಾಸದಲ್ಲೇ ಮೊದಲಾದ ಅತಿರುದ್ರ ಮಹಾಯಾಗ, ಲಕ್ಷ ಮೋದಕ ಗಣಪತಿಯಾಗ, ವಿಶ್ವದ ಇತಿಹಾಸದಲ್ಲೇ ಮೊದಲಾದ ಒಂದು ಲಕ್ಷ ಕದಳಿ ಮಧುಮಿಶ್ರ ಹನುಮಾನ್ ಯಜ್ಞ ಹನುಮಾನ್ ಯಜ್ಞವನ್ನು ಸಮಸ್ತ ಗುರುಭಕ್ತರ ಸಹಯೋಗದಲ್ಲಿ ನೆರವೇರಿಸಿದ್ದಾರೆ. ಅವಧೂತರ ತಪೋನಿಷ್ಠೆ, ದೈವಶ್ರದ್ಧೆ, ವೈರಾಗ್ಯ ಮೊದಲಾದ ಗುಣಗಳನ್ನು ಪರಾಂಬರಿಸಿ ತಾವುಗಳು ಶ್ರೀ ಶೇ ಶ್ರೀ ಕ್ಷೇತ್ರಕ್ಕೆ ವಿಜಯ ಮಾಡಿಸಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿರುತ್ತದೆ. ಶ್ರೀ ಶಂಕರ ಭಗವತ್ಪಾದರ ವಿಚಾರದಲ್ಲಿ ತಮಗಿರುವ ಅತಿಶಯ ಶ್ರದ್ಧೆ, ಗುರುಭಕ್ತಿ, ಅನಿರತ ಸಾಧಾರಣವಾದ ಕಾರ್ಯಕ್ಷಮತೆ ಎಲ್ಲ ಗುರುಬಾಂಧವರ ಮೇಲೆ ಸಂಕ್ರಮಿಸಿ ತಾವು ಬೆಳಗಿರುವ ದೀಪದ ಪ್ರಭೆಯನ್ನು ಕಾಪಾಡಿಕೊಂಡು ಎಲ್ಲೆಡೆ ಪಸರಿಸುವಂತೆ ಅನುಗ್ರಹಿಸಲೆಂದು ನಮ್ಮ ಕ್ಷೇತ್ರಾಧಿದೇವತೆ ಸಪರಿವಾರ ಶ್ರೀ ಲಕ್ಷ್ಮೀ ನರಸಿಂಹ ದೇವರುಗಳಲ್ಲಿ ಪ್ರಾರ್ಥಿಸುತ್ತೇವೆ. ಸನ್ಯಾಸ ಧರ್ಮ ಪರಿಪಾಲನೆಯ ವಿಷಯದಲ್ಲಿ ಆದರ್ಶಪ್ರಾಯರಂತೆ ಇರುವ ಸನ್ನಿಧಾನದ ದಿವ್ಯಾನುಗ್ರಹವು ನಮಗೆ ಲಭಿಸಿರುವುದು ನಾವು ಧನ್ಯತಾ ಭಾವ ಲಭಿಸಿರುವುದಕ್ಕೆ ನಾವು ಧನ್ಯತಾ ಭಾವ ಹೊಂದಿದ್ದೇವೆ. ಇಲ್ಲಿಯವರೆಗಿನಂತೆಯೇ ಮುಂದೆಯೂ ಶ್ರೀ ಕ್ಷೇತ್ರವನ್ನು ನಿರಂತರವಾಗಿ ಆಶೀರ್ವದಿಸಿ ಅನುಗ್ ಅನುಗ್ರಹಿಸುವಂತೆ ಭಿನ್ನವಿಸುತ್ತಾ ತಮ್ಮ ಸಾನ್ನಿಧ್ಯದಲ್ಲಿ ಈ ಭಿನ್ನವತ್ತಳೆಯನ್ನು ಸಮರ್ಪಿಸುತ್ತಿದ್ದೇವೆ. ಕ್ರೋಧೀನಾಮ ಸಂವತ್ಸರದ ಫಾಲ್ಗುಣ ಶುದ್ಧ ಚತುರ್ದಶಿ ಗುರುವಾರ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಸಮಸ್ತ ಗುರುಬಾಂಧವರು, ಅರಸೀಕೆರೆ ಅವಧೂತ ಶಿಷ್ಯ ಬಳಗ. ಶ್ರೀ ಗುರುಭ್ಯೋ ನಮಃ.
ಬಿನ್ನವತ್ತಳೆಯನ್ನು ಸಮರ್ಪಣೆ ಮಾಡಬೇಕಾಗಿ ಸತೀಶ್ ಶರ್ಮಾಜಿ ಮಹಾರಾಜರಲ್ಲಿ ಕೋರ್ಕೊಳ್ತೇನೆ.
ದೀರ್ಘತಮಾ ಮಾಮ ತೇಜೋ ಜಜರ್ವಾನ್ ದಶಮೇ ಯುಗೆ ಅಪಾಮರ್ತಿಂ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ.